ಹಾಯ್ ನಮಸ್ತೆ ಸ್ನೇಹಿತರೆ, ಇವತ್ತು ಚಿಕನ್ ಲಿವರ್ ಪೆಪ್ಪರ್ ಡ್ರೈನ ಹೇಗೆ ವಿಭಿನ್ನವಾಗಿ ರುಚಿಯಾಗಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲಿಗೆ SowmyaGowri ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲಿಗೆ ನಾನು ಅರ್ಧ kg chicken ಲಿವರ್ನ ತೊಗೊಂಡಿದ್ದೀನಿ. 3 ಈರುಳ್ಳಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಒಂದು ಬಾಣಲೆಗೆ ಮಣ್ಣಿನ ಬಾಣಲೆ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿಯಾದ ನಂತರ ಇದಕ್ಕೆ ಎಣ್ಣೆ ಹಾಕಬೇಕು. ಯಾಕಂದರೆ ಇದು ಸ್ವಲ್ಪ ಮಣ್ಣಿನ ಪಾತ್ರೆ ಆಗಿರೋದ್ರಿಂದ ಕಾಯೋದು ಸ್ವಲ್ಪ ನಿಧಾನ ಆಗಿರುತ್ತೆ, ಅಡುಗೆ ಬೇಗ ಆಗುತ್ತೆ. ಒಂದು 2-3 ಸ್ಪೂನ್ ಎಣ್ಣೆ ತೊಗೊಂಡಿದ್ದೀನಿ. ನಾನು ಆರ್ಗ್ಯಾನಿಕ್ ಆಯಿಲ್ ತೊಗೊಂಡಿದ್ದೀನಿ. ನಮ್ಮ ಆರೋಗ್ಯ ಅಡುಗೆ ಎಣ್ಣೆ ಮತ್ತು ಅಡುಗೆ ಮನೇಲಿ ಇರೋದ್ರಿಂದ ಉತ್ತಮವಾದಂತಹ ಆಯಿಲನ್ನು ಬಳಸೋದು ಕೂಡ ಒಳ್ಳೆಯದು. ಈ ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದ್ಮೇಲೆ ಮೊದಲಿಗೆ ಹಸಿಮೆಣ್ಸಿಕಾಯಿ ಹಾಕೋತೀನಿ. ಯಾಕಂದರೆ ಇದು ಗ್ಯಾಸ್ಟ್ರಿಕ್ನ ಅವಾಯ್ಡ್ ಮಾಡುತ್ತೆ ಹಸಿಮೆಣ್ಸಿಕಾಯಿನ ಎಣ್ಣೆಲಿ ಕರಿಯೋದ್ರಿಂದ. ಸೊ ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಸಣ್ಣಗೆ ಹಚ್ಕೊಂಡಿರುವಂತಹ ಈರುಳ್ಳಿನ ಹಾಕ್ಕೊಳ್ಳಿ. ಈರುಳ್ಳಿನೂ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದ್ರೇ ಅದು ತನ್ನ ರುಚಿನ ಬಿಡುತ್ತೆ. ಈರುಳ್ಳಿನ ಚೆನ್ನಾಗಿ ಕೆಂಪು ಅಂದರೆ ಬ್ರೌನ್ ಕಲರ್ ಬರೋಗೆ ಹುರ್ಕೊಳ್ಳಿ. ಚೆನ್ನಾಗಿ ಬ್ರೌನ್ ಕಲರ್ ಹಂಗೆ ಆದಮೇಲೆ 2 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಆಗುವ ಹಾಗೆ ಹುರ್ಕೊಳ್ಳಿ ಎಣ್ಣೆಲಿ. ಅದಾದಮೇಲೆ ಚಿಕನ್ ಲಿವರ್ನ ಹಾಕ್ಕೊಳ್ಳಿ. ಎಷ್ಟಾದ್ರು ಕ್ವಾಂಟಿಟಿಯಾಗಿ ತೊಗೊಳ್ಳಿ, ಅದಕ್ಕೆ ನೀವು ಹೇಗೆ ಸಾಮಗ್ರಿಗಳನ್ನು ಹಾಕೋತೀರೋ ಅದು ಸ್ವಲ್ಪ ಡಬಲ್ ಡಬಲ್ ಮಾಡ್ಕೋತಾ ಹೋಗಿ. ಸೊ ಅರ್ಧ kg chicken ಲಿವರ್ನ ನೀಟಾಗಿ ಎಣ್ಣೆಲೆ ಮತ್ತು ಈರುಳ್ಳಿ ಎಲ್ಲ ಮಿಕ್ಸ್ ಆಗುವ ಹಾಗೆ ಚೆನ್ನಾಗಿ ಹುರ್ಕೋಬೇಕು. ಅದು ಎಣ್ಣೆಲಿ ಹುರಿತಾ ಹುರಿತಾ ತನ್ನ ಆಕಾರ ಮತ್ತು ರುಚಿನ ಬಿಡ್ತಾ ಹೋಗುತ್ತೆ. ಈ ರೀತಿ ಹುರ್ಕೊಂಡ ನಂತರ ನೀವು ಟೀ ಕುಡಿತೀರ, ಟೀ ಕಾಫಿ ಕುಡಿತೀರಲ್ಲ ಒಂದು ಲೋಟ, ಸೊ ಅದರಲ್ಲಿ ನೀರು ಹಾಕ್ಕೋಬೇಕು ಒಂದು ಲೋಟ. ಏಕೆಂದರೆ ಅದು ಬೇಯೋಕ್ಕೆ ಅದು ನೀರಿನ ಜೊತೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಈ ರೀತಿ ಒಂದು ಗ್ಲಾಸೇ ಸಾಕು, ನಾನು ಪೆಪ್ಪರ್ ಡ್ರೈ ಮಾಡ್ತಾ ಇರೋದ್ರಿಂದ. ಸೊ ಆ ಟೀ ಗ್ಲಾಸಲ್ಲಿ ಒಂದು ಲೋಟ ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ನಾನಿಲ್ಲಿ ಪಿಂಕ್ ಸಾಲ್ಟ್ ತೊಗೊಂಡಿದ್ದೀನಿ. It's good for health.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲಿ 5 ನಿಮಿಷ ಬೇಯಿಸಬೇಕು. ಅದನ್ನು ಮುಚ್ಚಿಡಬೇಕು. ಮುಚ್ಚಿಟ್ಟು ಒಂದು 5 ಮಿನಿಟ್ಸು ಲೋ ಫ್ಲೇಮಲ್ಲಿ ಬೇಯಿಸಬೇಕು. ಬೆಂದ ನಂತರ ಈ ರೀತಿ ಆಗಿರುತ್ತೆ. ಸೊ ಇದಕ್ಕೆ ಮಸಾಲೆನ ಆ್ಯಡ್ ಮಾಡ್ಕೊಳ್ಳೋಣ. ಈ ರೀತಿ ಬೆಂದಿರುತ್ತೆ. ಈ ಬೆಂದಿರೋದ್ರ ಜೊತೆಗೆ ಈ ರೀತಿ ಕಟ್ ಮಾಡಿ ನೋಡಿ ಹೇಗೆ ಬೆಂದಿದೆ ಅಂತ. ಇಷ್ಟು ಬೆಂದಿದ್ರೆ ಸಾಕು, ಬೆಂದಿದೆ ಅಂತಲೇ ಅರ್ಥ. ಚಾಕಲ್ಲಿ ತೋರಿಸ್ತೀನಿ ನೋಡಿ, ಈ ರೀತಿ ಕಟ್ ಮಾಡೋಂಗೆ ಕಟ್ಟಾಗಬೇಕು ಅದು. ಸೊ ಇಷ್ಟು ಬೆಂದಿದೆ ಅಂದರೆ ಬೆಂದಿದೆ ಅರ್ಥ. ಇದಕ್ಕೆ ಏನೇನು ಮಸಾಲೆ ಬೇಕು ಅಂತ ಅಂದರೆ 1 ಸ್ಪೂನು ಧನಿಯಾ ಪುಡಿ, 1 ಸ್ಪೂನು ಮಟನ್ ಸಾರು ಪುಡಿ, ಇದು ಮನೇಲೇ ಮಾಡ್ಕೊಂಡಿರೋ ಮಟನ್ ಸಾರು ಪುಡಿ, 2 ಸ್ಪೂನು ಕಾಳು ಮೆಣಸಿನ ಪುಡಿ, ಇನ್ನೊಂದು ಸ್ಪೂನು ಜೀರಿಗೆ, ಮೆಣಸು ಮತ್ತು ಓಂಕಾಳನ್ನು ಡ್ರೈ ರೋಸ್ಟ್ ಮಾಡ್ಕೊಂಡಿರೋ ಪುಡಿ. ಇದನ್ನು ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಗೆ ಮಾಡ್ಕೋಬೇಕು ಅಂತ. ಇದಿಷ್ಟನ್ನು ಹಾಕಿ ನೀಟಾಗಿ ಮಸಾಲೆ ಎಲ್ಲ ಹೊಂದ್ಕೊಳ್ಳೋಂಗೆ ಮಿಕ್ಸ್ ಮಾಡಬೇಕು. ಇದು ನಿಮಗೆ ಗೊಜ್ಜಿನ ಅಗತ್ಯ ಇದ್ದರೆ ನೀರು ಹಾಕ್ಕೊಂಡ್ರೆ ಅದು ಗೊಜ್ಜು ರೀತಿ ಆಗುತ್ತೆ, ನಾವು ಡ್ರೈ ಮಾಡ್ತಿರೋದ್ರಿಂದ. ಸೊ ಚಪಾತಿಗೆ ರೊಟ್ಟಿಗೆ ಇಷ್ಟಿದ್ರೆ ಸಾಕು. ಇದಾದಮೇಲೆ ಮಿಕ್ಸ್ ಮಾಡಿ 2 ಮಿನಿಟ್ಸು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ 2 ಮಿನಿಟ್ಸು ಲೋ ಫ್ಲೇಮಲ್ಲಿ ಮತ್ತೆ ಅದನ್ನು ಮುಚ್ಚಿಟ್ಟು ಬೇಯಿಸಬೇಕು. 2 ಮಿನಿಟ್ಸ್ ಆದಮೇಲೆ ಅರ್ಧ ಹೋಳು ನಿಂಬೆಹಣ್ಣನ್ನು ನೀಟಾಗಿ ಹಿಂಡಿ ಎಲ್ಲನ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಇದು ತಿನ್ನೋದಕ್ಕೆ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗೂ ಇರುತ್ತೆ. ಒಂದು ಸರಿ ಟ್ರೈ ಮಾಡಿ ಎಲ್ಲರೂ. ಇಷ್ಟುವರೆಗೆ ನನ್ನ ವಿಡಿಯೋನ ನೋಡಿ ನನ್ನ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ thanks. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.